ಜನರಿಗೆ ಮೋಸ ಮಾಡಿ ಟೋಪಿ ಹಾಕಿ ಬಂದಂತ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ
ಸರಿಯಾಗಿ ಬರ್ತಿಲ್ಲ. ತಾನ ತಾಂತಡಿ.
ಹಿಂದೂಗಳ ಮೇಲೆ ದೌರ್ಜನ್ಯ, ಮಹಿಳೆಯರ ಮೇಲೆ ದೌರ್ಜನ್ಯ, ರೈತರ ಮೇಲೆ ಲಾಠಿ ಚಾರ್ಜು, ಕರಸೇವಕರ ಬಂಧಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತಾ ಇದೀವಿ.
ಪೂರ್ತಿ ಬರಾಕತ್ತವ ಗುರುದೇವ. ಮೊಬೈಲಾಗೂ ತಾಂತೀರಿ, ಕ್ಯಾಮ್ರಾದಾಗೂ ತಾಂತೀರಿ.
ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ನವರಿಗೆ, DK Shivakumar ಅವರಿಗೆ ಟಿಪ್ಪುವಿನ ಫೋಟೋ ಕಂಡ್ರೆ ಬಹಳ ಪ್ರೀತಿ.
ಐತೆ ಗುರು ಪ್ರೇಮ ಐತಿ.
ಬಾಬರ್, ಗಜನಿ ಮಹಮ್ಮದ್ ಅಂತ ದರೋಡೆಕಾರರ ಫೋಟೋಗಳ ಭಾವಚಿತ್ರ ಕಂಡ್ರೆ ಬಹಳ ಪ್ರೀತಿ. ಅಲ್ಪಸಂಖ್ಯಾತರ ಓಲೈಸ್ಗೋಸ್ಕರ ಕರಸೇವಕರನ್ನು ಬಂಧಿಸಿರು. ರಾಜ್ಯದಲ್ಲಿ ಹಿಂದೂಗಳು ಈ ರಾಜ್ಯ ಸರ್ಕಾರ ವಿರುದ್ಧ ಸಿಡಿದೇಳಬೇಕಾಯ್ತು. ಇನ್ನೊಂದು ಕಡೆ ರೈತರನ್ನ ಬೀದಿಗಿಳಿಸಿದರೆ ಈ ಸರ್ಕಾರಕ್ಕೆ ಸವಾಲಾಗ್ತೀವಿ.
ಮಂಜಣ್ಣ ಸ್ವಲ್ಪ ಡೌನ್.
ಯಾವ ಮಂಡ್ಯ ಜಿಲ್ಲೆ ಕೆರಗೋಡಿನಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿಯನ್ನು ಪಡೆದು 22 ಸದಸ್ಯರ ಪೈಕಿ 20 ಜನ ಒಪ್ಪಿಗೆಯನ್ನು ಕೊಟ್ಟು ಹನುಮನ ಧ್ವಜವನ್ನು ಹಾರಿಸಿದ್ರೆ, ಹನುಮನ ಧ್ವಜವನ್ನು ಇಳಿಸಿ ರಾಷ್ಟ್ರಧ್ವಜನ, ನಾವು ರಾಷ್ಟ್ರಧ್ವಜನ ಗೌರವಿಸ್ತೀವಿ. ರಾಷ್ಟ್ರಧ್ವಜನ ಯಾವಾಗ ಸಮಯ, ಅದಕ್ಕೆ ಸಮಯ ಇದೆ. ಬೆಳಗ್ಗೆ 9 ಗಂಟೆಗೆ ರಾಷ್ಟ್ರಧ್ವಜ ಬೇಕು, ಸಂಜೆ 6 ಗಂಟೆ ಒಳಗೆ ಇಳಿಸಬೇಕು. ರಾಷ್ಟ್ರಧ್ವಜಕ್ಕೆ ಈ ಸರ್ಕಾರ ಅಪಮಾನ ಮಾಡುತ್ತೆ, ನಾಚಿಕೆ ಆಗ್ಬೇಕಲ್ವಾ? ಈ ದೇಶದಲ್ಲಿ ಕಾಂಗ್ರೆಸ್ಗೆ 2 ಬಾರಿ ಲೋಕಸಭೆಯಲ್ಲಿ ಬಹುಮತ ಅಲ್ಲ, ಈ ದೇಶದ ಜನ ಸ್ಪಷ್ಟ ತಿರಸ್ಕಾರ ಮಾಡಿದರೆ ಕಳೆದ 500 ವರ್ಷಗಳ ಹೋರಾಟದ ಪ್ರತಿಫಲ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ಆಯಿತು. ಅದನ್ನು ಕಂಡು ಎಲ್ಲ ಒಂದು ಕಡೆ ಕಾಂಗ್ರೆಸ್ ಹತಾಶೆ ಮನೋಭಾವನೆಯಾಗಿದ್ದಾರೆ. ಸಿದ್ದರಾಮಯ್ಯ, DK Shivakumar ಹೇಳ್ತಾರೆ, ನಮ್ಮ ಅಪ್ಪ ಅಮ್ಮ ದೇವರ ಹೆಸರಿದ್ದಾರೆ. DK Shivakumar ಅವರೇ, ನಿಮ್ಮ ಹೆಸರು ಶಿವ ಇದೆ, ಆದರೆ ಶಿವನ ತದ್ವಿರುದ್ಧವಾಗಿ ನಿಮ್ಮ ಶಿವ ಅಷ್ಟೆಲ್ಲ ನಿಮ್ಮ ಕೊರಳಲ್ಲಿ ಮಿಡ್ಲನಾಗರವಿದೆ. ನೀವು ಯಾವತ್ತೂ ಹಿಂದೂಗಳನ್ನು ದ್ವೇಷ ಮಾಡ್ತೀರಿ. ಸಿದ್ದರಾಮಯ್ಯನವರು ನಿನ್ನೆ ದಿವಸ ಚಿತ್ರದುರ್ಗದಲ್ಲಿ ಸ್ವಶಿಸ್ತರ ಸಮಾವೇಶ ಮಾಡಿದ್ರು, ಮಾಡಲಿ, ಅದ್ರ ವಿರುದ್ಧವಾಗಲ್ಲ. ಯಾವ ಬುಡಕಟ್ಟು ಮಹಿಳೆ ಸೇರಿದ ಈ ರಾಷ್ಟ್ರದ ಅತ್ಯುನ್ನತ ಮೊದಲನೇ ಪ್ರಜೆ ಒಬ್ಬ ಮಹಿಳೆ, ಬುಡಕಟ್ಟು ಜನಾಂಗ ಸೇರಿದ ದ್ರೌಪದಿ ಮುರ್ಮುರವರಿಗೆ ಹಗುರವಾಗಿ ಮತ್ತು ಏಕವಚನದಲ್ಲಿ ನಿಂದನೆ ಮಾಡಿದಿರಿ. ಕ್ಷಮೆ ಕೇಳಿ ಸಾಲು, ಈ ರಾಷ್ಟ್ರಪತಿಗೆ ಅವಮಾನ ಮಾಡಿದಿರಿ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಶ್ರೀರಾಮನ ಭಕ್ತರ ಕಂಡ್ರೆ ನಿಮಗೆ ಆಗಲ್ಲ, ಕರಸೇವಕರ ಬಂಧಸಕ್ಕೆ ಅಪ್ಪಣೆ ಕೊಡ್ತೀರಿ. ದತ್ತಪೀಠದಲ್ಲಿ ಮಾಲಾರಗಳನ್ನು ಬಂಧಿಸ್ತೀರಿ. ಸಿದ್ದರಾಮಯ್ಯನವರೇ, ನಿಮ್ಮ ಹೆಸರಲ್ಲಿ ರಾಮ ಇರ್ಬೋದು, ನೀವು ಶ್ರೀರಾಮನ ವಿರೋಧಿಗಳು. ನೀವು ಜೈ ಶ್ರೀರಾಮ, ಜೈ ಜೈ ಶ್ರೀರಾಮ ಅಂತ ಹೇಳಿ ಮರುದಿವಸ ಶ್ರೀರಾಮನ ಕರ ಭಾವಚಿತ್ರಗಳನ್ನ ಮತ್ತು ಭಗವದ್ಗೀತೆಗಳನ್ನ ಕೇಸರಿ ಬಾವುಟ ಇಳಿಸ್ತಕ್ಕಂಥ ಪ್ರಯತ್ನ ಮಾಡಿರಿ. ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ಬೀದಿಗಿಳಿದು ನೀವು ಹನುಮನ ಧ್ವಜ ನಿಲ್ಲಿಸಿರ್ಬೋದು, ಆದರೆ ಹಿಂದೂಗಳ ಹೃದಯದ ಸಾಮ್ರಾಜ್ಯದಲ್ಲಿ ಶ್ರೀರಾಮ, ಹನುಮ ಮತ್ತು ಶಿವಾಜಿ ಮಹಾರಾಜ್ ಎಲ್ಲ ದೇವಾನು ದೇವತೆಗಳಿದ್ರೆ ನಿಮ್ಮ ಎದೆ ಬಗೆದ್ರೆ ಟಿಪ್ಪು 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 ಬಾಬರ್ ಸಂಸ್ಕೃತಿಯವರು ನಿಮಗೆ ಸ್ವಲ್ಪ ಓಟ್ಗೋಸ್ಕರ ಈ ರೀತಿ ಹಿಂದೂಗಳ ವಿರುದ್ಧವಾಗಿ ಹಿಂದೂಗಳ ದಮನ ಮಾಡಿಕೊಡಿದ್ರಿ. ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಇನ್ನು ಮುಂದೆ ಯಾವುದೇ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಸಹಿಸಲ್ಲ ಅಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ.
Okay,
ಭಾರತೀಯ ಜನತಾ ಪಾರ್ಟಿ ರೈತರ, ಮಹಿಳೆಯರ, ದಲಿತರ, ಹಿಂದೂಗಳ ಪರವಾಗಿ ನಾವು ಗಟ್ಟಿಯಾಗಿ ಧ್ವನಿ ಎತ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.